ಹಲೋ, ನಮಸ್ಕಾರ ಎಲ್ಲರಿಗೂ. ಈಗಿನ ನ್ಯೂಸ್ ಏನಪ್ಪ ಅಂತಂದರೆ ತಿರುಪತಿ ಲಡ್ಡು ಬಗ್ಗೆನೇ ಒಂದು ದೊಡ್ಡ ನ್ಯೂಸ್ ಅಂತಲೇ ಹೇಳ್ಬೋದು. ಈ ಒಂದು ತಿರುಪತಿ ಲಡ್ಡುನೇ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಿದೆ. ಏನೋ ಆ ಒಂದು ಲಡ್ಡುಗೆ ಏನೋ ಬೇರೆ ಥರ ಪ್ರಾಣಿಯ ಒಂದು ಏನೋ ಎಣ್ಣೆ ಆಗಿರ್ಬೋದು ಮತ್ತು ಕೊಬ್ಬುಗಳನ್ನ ಬಳಸಿಬಿಟ್ಟು ಆ ಒಂದು ತಿರುಪತಿಯ ಲಡ್ಡನ್ನು ತಯಾರಿಸ್ತಾ ಇದ್ದಾರೆ ಅಂಥೇಳಿ ಈ ಒಂದು ವಿಚಾರ ತುಂಬ ಅಂದರೆ ತುಂಬಾ ಹರಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅದು ಕೂಡ ನಿಜ ಅಂತಲೂ ಕೂಡ ಪ್ರೂವ್ ಆಗಿದೆ. ಇನ್ನು ಲ್ಯಾಬಲ್ಲಿ ಕೂಡ ಹೋಗ್ಬಿಟ್ಟು ಅದನ್ನು ಕೂಡ ಟೆಸ್ಟನ್ನು ಮಾಡಿದಾಗಲೂ ಕೂಡ ಏನು ಅದು ಆ ಒಂದು ಲಡ್ಡುಗೆ ಏನೇನು ಬಳಸಿದ್ದಾರೆ ಏನು ಪ್ರಾಣಿಗಳಿಂದ ಅದು ಕೂಡ ನಿಜ ಅಂತಲೂ ಕೂಡ ಸಾಬೀತಾಗಿದೆ. ಆದರೆ ಈ ಒಂದು ವಿಚಾರ ತುಂಬ ಅಂದರೆ ತುಂಬಾ ವೈರಲ್ ಆಗ್ತಿದೆ ಅಂತಲೇ ಹೇಳ್ಬೋದು. ಲಡ್ಡು ಬಗ್ಗೆ ಒಂದು ಒಂದಿಷ್ಟು ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನಿಮಗೆ ಕೊನೆಯ ತನಕ ನೋಡಿದ್ರೇ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗೋದು. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಹೋಗ್ಬಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಲಡ್ಡನ್ನ ಯಾರು ತಿಂದಿಲ್ಲ ಅಂತ ಕೇಳಿ, ಎಲ್ಲರೂ ಕೂಡ ಈ ಒಂದು ಲಡ್ಡನ್ನ ತುಂಬ ಅಂದರೆ ತುಂಬಾ ಪ್ರೀತಿಯಿಂದ ತುಂಬ ಭಕ್ತಿಯಿಂದಲೇ ತಿಂತಾರೆ ಅಂತಲೇ ಹೇಳ್ಬೋದು. ಈ ಒಂದು ಲಡ್ಡು ರುಚಿ ಅಂತೂ ಎಲ್ಲೂ ಕೂಡ ಅಂದರೆ ಎಲ್ಲಿ ಹೋಗ್ಬಿಟ್ಟು ಈ ಒಂದು ಲಡ್ಡು ರುಚಿ ಎಲ್ಲೂ ಕೂಡ ಸಿಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿಬಿಟ್ಟು ತಿರುಪತಿ ಲಡ್ಡು ಅಂತಲೇ ತುಂಬ ಅಂದರೆ ತುಂಬಾ ಫೇಮಸ್ಸು. ಆದರೆ ಈ ಒಂದು ಲಡ್ಡುಗೆ ಏನು ಹೇಳ್ತಾ ಇದ್ದಾರೆ ಅಂದರೆ ಸರ್ಕಾರದವರು ಚಂದ್ರಬಾಬು ನಾಯ್ಡು ಅವರೇ ಈ ಒಂದು ಏನೋ ಅಪರಾಧ ಸೊ ಆಪಾದನೆ ಮಾಡಿರುವಂಥದ್ದು ಏನಪ್ಪ ಅಂತಂದರೆ ಈ ಒಂದು ಏನೋ ತಿರುಪತಿಯಲ್ಲಿ ಮಾಡ್ತಿರುವಂಥ ಲಡ್ಡುಗೆ ಕೋ ಮೀನಿನ ಎಣ್ಣೆ ಹಾಗೂ ಮತ್ತು ದನದ ಕೊಬ್ಬು ಮತ್ತು ದ ಹಂದಿಯ ಕೊಬ್ಬನ್ನು ಬಳಸಿಬಿಟ್ಟು ಈ ಒಂದು ಲಡ್ಡನ್ನು ತಯಾರಿಸ್ತಾರೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ ಲಡ್ಡುಗೆ ತಯಾರಿಸ್ತಂದರೆ ಆ ಲಡ್ಡನ್ನ ಮಾಡೋದಕ್ಕೆ ತುಪ್ಪ ಬಳಸ್ತಾರಲ್ವ ತುಪ್ಪ, ಆ ತುಪ್ಪದಲ್ಲಿ ಈ ಒಂದು ಏನೋ ಅಂಶಗಳು ಇದೆ. ಆ ಒಂದು ಅಂಶದಿಂದನೇ ಈ ಒಂದು ಲಡ್ಡುನ ತಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಕಡೆ ಈ ಒಂದು ವಿಚಾರ ಹರಡ್ತಾ ಇದೆ. ಹಾಗಾಗಿಬಿಟ್ಟು ಚಂದ್ರಬಾಬು ನಾಯ್ಡು ಅವರು ಕೂಡ ಈ ಒಂದು ಆಪಾದನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಜಗನ್ಮೋಹನ್ ರೆಡ್ಡಿ ಅವರಿಂದ ಸೊ ರೆಡ್ಡಿ ಅವರಿಗೆ ಜಗನ್ಮೋಹನ್ ರೆಡ್ಡಿ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಈ ಒಂದು ಏನೋ ಆಪಾದನೆ ನಿರಾಕರಿಸ್ತಾ ಇದ್ದಾರಂತೆ. ಹಾಗಾಗಿಬಿಟ್ಟು ಹೈದರಾಬಾದ್ನ ಈಗ ಹೈಕೋರ್ಟಲ್ಲಿ ಹಾಜರಾಗಿದ್ದಾರಂತೆ. ಈ ಒಂದು ತೀರ್ಪು ಬರೋದು ಮುಂದಿನ ಬುಧವಾರ ತೀರ್ಪು ಕೊಡ್ತೀವಿ ಅಂತೇಳಿ ಹೈಕೋರ್ಟ್ ಕೂಡ ಹೇಳಿದೆಯಂತೆ. ಆದರೆ ಏನಪ್ಪ ಅಂತಂದರೆ ಭಕ್ತಾದಿಗಳು ಏನಂತಂದರೆ ಈ ಒಂದು ಲಡ್ಡುನ ತುಂಬ ಪ್ರೀತಿಯಿಂದ ಭಕ್ತಿಯಿಂದ ತಿಂತಾರೆ. ಆದರೆ ಆ ಒಂದು ಇದರ ಲಡ್ಡುಲೇ ಈ ಥರ ಎಲ್ಲ ಎಣ್ಣೆ ಮತ್ತು ಕೊಬ್ಬುಗಳು ಬೆರೆಸಿ ಪ್ರಾಣಿಯಿಂದ ಮಾಡಿರುವಂಥ ಒಂದು ಕೊಬ್ಬು ಅಥವಾ ಎಣ್ಣೆಗಳನ್ನ ಬಳಸ್ಬಿಟ್ಟು ಈ ಥರ ಒಂದು ಲಡ್ಡು ಮಾಡ್ತಾ ಇದ್ದಾರೆ ಅಂತಂದರೆ ಭಕ್ತರಿಗೆಲ್ಲ ತುಂಬಾ ಕೋಪ ಬರುವಂಥ ವಿಚಾರ ಅಂತಲೇ ಹೇಳ್ಬೋದು. ಹಾಗಾಗ್ಬಿಟ್ಟು ಈ ಒಂದು ವಿಚಾರ ಎಲ್ಲಿಗೆ ಅಂದರೆ ಬುಧವಾರದವರೆಗೂ ಕಾಯಬೇಕಾಗತ್ತೆ, ಏನು ತೀರ್ಪು ಬರುತ್ತೆ ಅಂತೇಳಿ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನ ಕೂಡ ಈ ಒಂದು ಲಡ್ಡನ್ನು ಬಳಸಿದ್ರಂತೆ. ಅಂದರೆ ತಿರುಪತಿ ಲಡ್ಡನ್ನೇ ತೊಗೊಂಡೋಗ್ಬಿಟ್ಟು ಅಲ್ಲಿರೋ ಭಕ್ತಾದಿಗಳಿಗೆ ಹಂಚಿದ್ವಿ ಅಂತಲೂ ಕೂಡ ಅಲ್ಲಿರೋ ಮುಖ್ಯಸ್ಥರು ಕೂಡ ತಿಳಿಸಿದ್ದಾರೆ. ಅಲ್ಲಿರೋಂಥ ಪ್ರಸಾದ ಕೂಡ ಅವರು ಏನು ಈ ಒಂದು ಮೀನಿನ ಎಣ್ಣೆ ಆಗಿರ್ಬೋದು ಅಥವಾ ದನದ ಕೊಬ್ಬಾಗಿರ್ಬೋದು ಮತ್ತು ಹಂದಿಯ ಕೊಬ್ಬಾಗಿರ್ಬೋದು ಆ ಒಂದು ಬಳಸ್ಬಿಟ್ಟೆ ನಾವು ಕೂಡ ಲಡ್ಡು ಮಾಡ್ತಾಯಿದ್ದೀವಿ ಅಂತ ಹೇಳಿ ಸ್ವತಃ ಮುಖ್ಯಸ್ಥರು ಒಪ್ಕೊಂಡಿದ್ದಾರಂತೆ. ಹಾಗೆ ಟಿ ಟಿ ಡಿಯ ಮುಖ್ಯಸ್ಥರು ಕೂಡ ಈ ಒಂದು ಆಪಾದನೆನ ಏನೋ ಒಪ್ಕೊಂಡಿದ್ದಾರೆ. ಅಂದರೆ ಏನು ಅವ್ರು ಹೇಳ್ತಾ ಇದ್ದಾರೆ, ಏನು ಮೀನಿನ ಎಣ್ಣೆ ಮತ್ತು ದನದ ಕೊಬ್ಬು ಹಾಗೆ ಹಂದಿಯ ಕೊಬ್ಬನ್ನು ಬಳಸ್ಬಿಟ್ಟು ಈ ಒಂದು ಲಡ್ಡನ್ನು ತಯಾರಿಸ್ತೀವಿ ಅಂತೇಳಿ ಟಿ ಟಿ ಡಿ ಮುಖ್ಯಸ್ಥರೇ ಈ ಒಂದು ಆಪಾದನೆಯನ್ನು ಕೂಡ ಒಪ್ಕೊಂಡಿದ್ದಾರೆ. ಹೌದು, ನಾವು ಈ ಥರ ಮಾಡಿಬಿಟ್ಟೆ ಈ ಒಂದು ಲಡ್ಡನ್ನ ತಯಾರಿಸ್ತಾ ಇದ್ವಿ ಅಂತೇಳಿ.
ಹಾಗೆ ಈ ಒಂದು ವಿಚಾರ ಕೋರ್ಟಲ್ಲಿ ತೀರ್ಮಾನ ಆಗೋದಿದೆ. ಈ ಬುಧವಾರ ಬರೋ ದಿನ ಈ ಒಂದು ಕೋರ್ಟ್ ಕೂಡ ಸಿಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.